ಯಾವ ಥರ ಮಾಡಿರ್ತಾರೋ ಅದೇ ಥರ ನಾನು ಕೂಡ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ಥರ ಮಾಡೋದು ಅಂಥೇಳಿ ಮಾಡಿ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಆರೋಗ್ಯಕರವಾಗಿರುವಂಥ ಪಾಲಕ್ ರೈಸ್ ತುಂಬ ಈಸಿಯಾಗಿ ಕೂಡಲೇ ಹತ್ತು ನಿಮಿಷದೊಳಗಡೆ ರೆಡಿ ಆಗುತ್ತೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ತಿಂಡಿ ಏನು ಮಾಡಿಲ್ಲ ಇವತ್ತು. ಶ್ರೇಯಾ ಕಾಲೇಜಿಗೆ ಹೋಗಿ ಆಯಿತು. ಯಾಕಪ್ಪ ಅಂದರೆ ನಿನ್ನೆ ನೈಟು ಸ್ವಲ್ಪ ಪುಲಾವನ್ನ ಎಲ್ಲ ಮಾಡಿದ್ನೆಲ್ಲ, ಹಾಗಾಗಿ ಇತ್ತು ಬಿಟ್ಟಿನಿ ಫ್ರೆಂಡ್ಸ. ನೋಡಿ ಸೌಂಡ್ ನೋಡಿ, ಬಾವಿದು ಕೆಲಸ ಮಾಡ್ತಾಯಿದ್ರು, ಮತ್ತೆ ಇವತ್ತು ಬಂದಿದ್ದಾರೆ. ಈಗ ತುಂಬ ದಿನದಿಂದ ಬಿಟ್ಟಿದ್ರು, ಮತ್ತೆ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಈಗ ಬಟ್ಟೆ ತೊಳಿಬೇಕು, ಪಾತ್ರೆ ತೊಳೆದಿದ್ದೀನಿ, ಬಟ್ಟೆ ತೊಳಿಬೇಕು. ಹಾಗೆ ನೀರು ಕೂಡ ಬಂದಿದೆ, ನೀರು ತುಂಬಬೇಕು. ಇವತ್ತು ಕ್ಲಾಸಿಗೆ ಕೂಡ ಹೋಗಬೇಕು. ಇವತ್ತು ಬೇರೆ ಕ್ಲಾಸ್ ಇದೆ, ಹೇರ್ ಸ್ಟೈಲು ಸಾರಿ ಪಿನ್ ಇದೆ ಇವತ್ತು, ಹಾಗಾಗಿ ಅಲ್ಲಿಗೆ ಹೋಗ್ಬೇಕು. ಈಗ ಏನೇನಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ನೈಟ್ ಮಾಡಿದ್ದು ಸ್ವಲ್ಪ ಪುಲಾವಣ್ಣ ಇದೆ, ಶ್ರೇಯಾ ಕೂಡ ತಿಂದು ಹೋದ್ಲು. ನೋಡಿ, ಅವರು ಇವ್ರು ಬಂದಿದ್ರು ಫ್ರೆಂಡ್ಸ. ಇಲ್ಲಿ ಬೆಲ್ಲ ಇರಲಿಲ್ಲ, ಬೆಲ್ಲ ತೊಗೊಂಡಿದ್ದಾರೆ ಯಜಮಾನ್ರು. ಏನಾರೇ ಮಾಡಬೇಕು ಸ್ವೀಟ್ ಅಂತ ಹೇಳಿದೆ ರೆಸಿಪಿ, ಬೆಲ್ಲ ತಂದಿದ್ದಾರೆ. ಹಾಗೆ ನೋಡಿ ಪಪ್ಪಾಯ ಹಣ್ಣು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಇದು ಮಸ್ತಾಗಿದೆ. ಸ್ವಲ್ಪ ಇಲ್ಲಿ ಹಾಳಾಗ್ತಾಯಿದೆ, ಕಟ್ ಮಾಡಬೇಕೀಗ. ಪಪ್ಪಾಯ ಹಣ್ಣು ಕಟ್ ಮಾಡ್ತೀನಿ ಮೊದಲಿಗೆ. ಮತ್ತು ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ಕೂಡ ತೊಳಿಬೇಕು ನೋಡಿ. ಈಗ ನೋಡಿ ಸೌಂಡ್ ನೋಡಿ, ನಮಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಧೂಳು ನೋಡಿ ಕಾಣ್ತಿದೆಯಲ್ಲ, ಧೂಳು ನೋಡಿ. ಸ್ವಲ್ಪ ಬಟ್ಟೆ ಕೂಡ ಇದೆ, ಬಟ್ಟೆ ತೊಳೆದು ಹಾಕ್ತೀನಿ ಮೊದಲಿಗೆ, ಲೇಟ್ ಆಗುತ್ತೆ ನನಗೂ ಹೋಗಲಿಕ್ಕೆ. ಹಾಗಾಗಿ ಫ್ರೆಂಡ್ಸ್, ನಮ್ಮಲ್ಲಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಧೂಳು ನೋಡಿ, ಅವ್ರಿಗೆ ಹೇಳಿದೆ ಈಗ ಒದ ಅಲ್ಲಿ ಧೂಳು ಬರ್ತದೆ ಅಂತ ಹೇಳಿ ಹೇಳಿದ್ರು ಕೇಳ್ತಾನೆ ಇಲ್ಲ ನೋಡಿ ಅವ್ರು. ಅಲ್ಲಿ ಕಾಣಿಸ್ತಿದೆಯಾ ಫ್ರೆಂಡ್ಸ್? ನೋಡಿ ಧೂಳು ನೋಡಿ, ಅಲ್ಲಿ ಬಾವಿ ಹಾಕ್ತಾ ಇದ್ದಾರಲ್ಲ, ಕಲ್ಲೆಲ್ಲ ರಾಶಿ ಇಲ್ಲಿ ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಧೂಳಿದೆ, ಹೇಳಿದ್ರು ಕೇಳ್ತಾ ಇಲ್ಲ ಅವರು. ಏನು ಮಾಡ್ಬೇಕು ನೋಡಿ. ಇಲ್ಲೆಲ್ಲ ಮತ್ತೆ ಹುಲ್ಲು ಬಂದ್ಬಿಟ್ಟಿದೆ ಈಗ. ಮೆಣಸಿನ ಗಿಡ ನೋಡಿ, ಮೆಣಸಿನ್ಕಾಯಿ ಕೊಯ್ದಿಲ್ಲ, ಮೆಣಸಿನ್ಕಾಯಿ ಕೊಯ್ಬೇಕು ಇವತ್ತು ಸಾಯಂಕಾಲ ಕಾಣ್ತಾವ. ನೋಡಿ ಮೆಣಸಿನ್ಕಾಯಿ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ನೋಡಿ ಮೆಣಸಿನ್ಕಾಯಿ ಅಲ್ಲಿ ಎಷ್ಟಾಗಿದೆ, ಲವಂಗ ಮೆಣಸು ತುಂಬ ಆಗಿದೆ. ಹಾಗೆ ಪಪ್ಪಾಯಿ ನೋಡಿ, ಪಪ್ಪಾಯಕಾಯಿ ಇದು ಗಿಡ ಆಗಿದೆ ಕಾಯಿ. ಹಾಗೆ ಇನ್ನೊಂದಿದೆಯಲ್ಲ ಇಲ್ಲಿ, ಇಲ್ಲಿದೆ ನೋಡಿ, ಇದು ಸ್ವಲ್ಪ ಆಗಿದೆ ಕಾಯಿ ನೋಡಿ, ಇಷ್ಟೊಂದಿದೆ ಈಗ ಫ್ರೆಂಡ್ಸ್. ಅದು ಒಂದು ಮೆಣಸಿನ ಗಿಡ ಕಾಯಿ ಆಗಿದೆ, ಅದರದ್ದು ಕೊಯ್ಬೇಕು, ಇದರದ್ದು ಕೊಯ್ಬೇಕು. ತುಂಬ ಕಾಯಿ ಆಗಿದಾವೆ ಇವತ್ತು, ಕೊಯ್ಬೇಕು. ಇದೊಂದಿಷ್ಟು ಬಟ್ಟೆ ತೊಳ್ಕೊಂಡು ಹೋಗಿ ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್.
ಪಿಂಪಲ್ಸ್ ಯಾವತ್ತು ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ ಮೇಕಪ್ ಅಲ್ಲಿ ಕಾಣ್ತದೆ. ಪಿಂಪಲ್ ಮಾರ್ಕ್ ಅನ್ನು ಕವರ್ ಮಾಡ್ಬೋದು, ಆಯ್ತಾ?
ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೀನಿ, ಜಾಸ್ತಿ ತಗೋ.
ಟ್ಯಾಪ್ ಮಾಡ್ಬೋದು ಇದರಲ್ಲಿ. ಏನಾದ್ರು ಟ್ಯಾಪ್ ಮಾಡ್ಬೋದು, ಆಯ್ತಾ? ಎಲ್ಲ ಕಡೆ ಟ್ಯಾಪ್ ಮಾಡಿ.
ಹ್ಞೂ
ಬ್ರೈಡಲಿಗೆ ಅಂತ ಮಾಡ್ತಾರೆ, ಕೈಗೆ ಮಾಡ್ತಾರೆ, ಕುತ್ತಿಗೆಗೆ ಮಾಡ್ತಾರೆ, ಬೆನ್ನಿಗೆ ಮಾಡ್ತಾರೆ.
ಹಾಂ,
ಇವತ್ತು ಅಷ್ಟೆಲ್ಲ ಮಾಡಲಿಕ್ಕೆ ಟೈಮ್ ಇಲ್ಲ, ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ
ಓಕೆ, ಬ್ರಷ್ ಯೂಸ್ ಮಾಡಿದ್ರೆ ಒಳ್ಳೇದು, ಆಯ್ತಾ? ಈ ಹೀಗೆ ಈ ಶೇಪಲ್ಲಿ ಬೇಕಾದ್ರೆ ಬ್ಲಷ್ ಹೀಗೆ ಮಾಡಿ ಸ್ಮೈಲ್, ಸ್ಮೈಲ್ ಕೊಡಬೇಕು. ಇಲ್ಲಿ ನೋಡಿ, ಸ್ಮೈಲ್ ಕೊಟ್ಟಾಗ ಇಲ್ಲಿ ಸ್ವಲ್ಪ ದಪ್ಪ ಬರ್ತದಲ್ಲ, ಅಲ್ಲಿಂದ ಹೀಗೆ ಮಾಡಬೇಕು.
ಹಾಂ ಹಾಂ
Counter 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 shadow pack ಅಲ್ಲಿ ನಿಮಗೆ ಕೌಂಟರ್ ಸಹ ಸಪ್ರೇಟ್ ಸಿಗ್ತದೆ, ಆದರೆ ಸುಮ್ಮನೆ ಬೇಕಂತೇಳಿಲ್ಲ, ಜಸ್ಟ್ ಫಾರ್ the ಒಂದು ಇದಕ್ಕೆಲ್ಲ.
counter.
ಈ ಬ್ರೌನ್ ಕಲರ್ ಬರ್ತದಲ್ಲ, ಬ್ರೌನ್ ಕೌಂಟರ್, ಈ ಬ್ರೌನ್ ಬ್ರೌನ್ ಅಂತ ಬರೀ. ಈ ಬ್ರೌನ್ ಕೌಂಟರ್ ಆಗುದು ಹೇಗೆ ಗೊತ್ತುಂಟ ನಿಮಗೆ? ಈ ಕಿವಿಗಿಂತ ಈ ಲಿಪ್ಸ್ ಇದು ಎಂಡಿಗೆ, ಕಿವಿದು ಇಲ್ಲಿಂದ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು.
ಲಿಪ್ಸ್ ಎಂಡಿಗೆ ಒಂದು ಲೈನ್ ಹೀಗೆ.
ಆದ್ಮೇಲೆ ಫಸ್ಟ್ ಕಲರ್ ಆಯ್ತು, ಇದು ಕಲರ್ ಹಾಕ್ಬೇಕು. ಮತ್ತೆ ಇದು ಉಂಟಲ್ಲ, ಲೈಟ್ ಕ್ರೀಮ್ ಕಲರ್, first colour light cream ಅದು ಬರೀ ಫಸ್ಟ್ ಅಂತ ಬರೀಲಿಕ್ಕೆ ಆಗುದಿಲ್ಲ, ನಿಮ್ಮ ಶೇಡ್ ಬೇರೆ ಇರ್ತದೆ, ಅದರಲ್ಲಿ ಎಲ್ಲೆಲ್ಲಿ ಇರ್ತದೆ ಅದು.
ಹಾಂ. ಹಾಂ.
ನೆಕ್ಸ್ಟ್ ಎಲ್ಲೋ ಶೇಡ್ ಉಂಟಲ್ಲ, ಆರೆಂಜ್ ಟೈಪ್ ಅದು ಹಾಕ್ಬೇಕು. ನೀವು ಅದು ಲಿಪ್ ಗ್ಲಾಸ್ ಎಲ್ಲ ಕೆಲವರು ಹಾಕ್ತಾರೆ ಅದರ ಮೇಲೆ, ಅದರ ಬದಲು ಇದು ಹಾಕಿದ್ರೆ ಸ್ವಲ್ಪ ನೀಟ್ ಲುಕ್, ಚೆಂದ ಕಾಣ್ತದೆ. ಯಾವುದ್ರಲ್ಲಾದ್ರೂ ಒಂದರಲ್ಲಿ ಹಾಕ್ಬೋದು. ಹೆಚ್ಚಾಗಿ ಇದು ಯೂಸ್ ಮಾಡಿ, ಇದು ನಾರ್ಮಲ್ ಆಗಿ ಯೂಸ್ ಮಾಡ್ತಾರೆ, ಅದು ಸ್ವಲ್ಪ ಹೆವಿ ಉಂಟು. ಇದು ಸಹ ಲಾಸ್ಟ್ ಟೈಮ್ ಯಾರ ಕಸ್ಟಮರ್ ಕೆಳಗೆ ಹಾಕಿ
ಹಾಂ.
ಕೆಲವು ಪುನಃ ವಸ್ತು ಬರುತ್ತೆ ಇಟ್ಟು ನೋಡಿ, ಜಾಸ್ತಿ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಫಸ್ಟಿಗೆ ಹೈಲೈಟರ್ ಆಗೋದು ಹೇಗೆ ಗೊತ್ತುಂಟ ನೋಡಿ, ಸರಿ ನೋಡಿ. ಇದು ಎಂಡಿಂಗ್, ಇಲ್ಲಿಂದ ಮೂಗಿಂದ ಎಂಡಿಂಗಿಂದ ಮೊದಲು ಫಸ್ಟಿಗೆ ಮುಖ ನೋಡ್ತೇವೆ. ಆದರೆ ಇದರ ಇದರಲ್ಲಿ ಬ್ಲಷ್ ಸ್ವಲ್ಪ ಕಮ್ಮಿ ಕಾಣ್ತದಲ್ಲ ಲಿಪ್ಸ್ಟಿಕ್ ಹಾಕಿದ ನಂತರ, ಆಗ ಸ್ವಲ್ಪ ಬ್ಲಷ್ ಟಚ್ ಅಪ್ ಮಾಡು ಆಯ್ತಾ. ಎಲ್ಲ ಆದ ನಂತರ ನಮಗೆ ಗೊತ್ತಾಗ್ತದೆ, ಒರೆಸ್ಲಿಕ್ಕಿಲ್ಲ ಮುಖ. ಹೀಗೆ ಬರ್ತದೆ. ಇದನ್ನು ಬೇಕಾದ್ರೆ ನಾವು ಸ್ವಲ್ಪ ಲಾಸ್ಟಿಗೆ ಹಾಕುವ ಆಯ್ತಾ, ಅಂದ್ರೆ ಹೇರ್ ಸ್ಟೈಲ್ ಮಾಡಿದ ನಂತರ.
ಇವತ್ತು ಮದುವೆನ ಹಾಗಾದ್ರೆ
ಮಲ್ಲಿಗೆ ಹಣ್ಣು ಸೂಪರ್.
ಹೌದು. ನೋಡಿ ಫ್ರೆಂಡ್ಸ, ಮನೆಗೆ ಬನ್ನಿ. ಮನೆಗೆ ಬಂದು ಈಗ ಕ್ಲಾಸು ಕೂಡ ಮುಗಿ ಮುಗೀತು. ಇವತ್ತು ಹೇರ್ ಸ್ಟೈಲು ಮತ್ತು ಮೇಕ್ ಮೇಕ್ ಓವರ್ ಇತ್ತು. ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಿಮ್ಮ ಹತ್ರ ಹಂಚ್ಕೋತೇನೆ. ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ. ಮಧ್ಯಾಹ್ನ ಬಂದಿದ್ದೀನಿ ಇವತ್ತು, ಸ್ವಲ್ಪ ಬೇಗ ಬಂದಿದ್ದೀನಿ. ಇಲ್ಲೆಲ್ಲ ಕಿವಿ ನೋಯ್ತಾ ಇತ್ತು, ಮಾತ್ರೆ ಮರ್ತು ಹೋಗಿದ್ದೆ ಹೋಗಾಗ, ಅದಕ್ಕೆ ಬಂದೆ. ಇನ್ನೂ ಮಧ್ಯಾಹ್ನ ಮೇಲೆ ಕ್ಲಾಸ್ ಇತ್ತು, ಬಿಟ್ಟು ಬಂದಿದ್ದೀನಿ. ನೋಡಿ, ನಾನು ದಿಢೀರ್ ಅಂತೇಳಿ ಪಾಲಕ್ ರೈಸ್ ಮಾಡ್ತಾ ಇದ್ದೀನಿ. ಹಣ್ಣೊಂದಿದ್ರೆ ಸಾಕು, ಕೂಡಲೇ ಆಗುವಂಥದ್ದು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತೇನೆ. ನೋಡಿ, ಎಣ್ಣೆ ಸ್ವಲ್ಪ. ನೋಡಿ, ತುಪ್ಪ ಎಣ್ಣೆ ಎರಡೂ ಬಿಸಿಯಾಗಿದೆ. ಈಗ ಒಂದು ಪಲಾವ್ ಎಲೆ ಹಾಕೋತೇನೆ. ಹಾಗೆ ಒಂದು ಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿ ಹಾಕ್ತೇನೆ. ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಐದರಿಂದ ಆರು ಲವಂಗ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದು ಈಗ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ ಇಲ್ಲಿ ಇದು ಈಗ ಫ್ರೈ ಆಗಿದೆ. ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ಉದ್ದವಾಗಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಇಲ್ಲಿ ಸೇರಿಸ್ಕೋಬೋದು. ಇದು ಈಗ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಅಲ್ಲಿವರೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಈರುಳ್ಳಿ ಫ್ರೈ ಆಗಲಿ ಫ್ರೆಂಡ್ಸ, ನಾವು ಅಷ್ಟರಲ್ಲಿ ಇದಕ್ಕೆ ಪಾಲಕ್ ಸೊಪ್ಪಿಂದು ಪೇಸ್ಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಪಾಲಕ್ ಸೊಪ್ಪಿನ ಪೇಸ್ಟ್ ಮಾಡಲಿಕ್ಕೆ ನಾನು ಮೊದಲನೇದಾಗಿ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ಹಾಗೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿ, ಹಾಗೆ ಒಂದು ಮೆಣಸು, ನೋಡಿ, ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ನೀರು ಸೇರಿಸಿ ನುಣ್ಣಗೆ ಇದನ್ನು ರುಬ್ತೇನೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸನ್ನು ನಾವು ಇಲ್ಲಿ ರುಬ್ಬಬೇಕಾಗತ್ತೆ. ನೋಡಿ, ಇಲ್ಲಿ ರುಬ್ಬಿದ್ದೇನೆ. ಒಗ್ಗರಣೆ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಗ್ಗರಣೆ ಕೂಡ ರೆಡಿ ಆಗ್ತಾ ಇದೆಯಲ್ಲ ಈ ಕಡೆಗೆ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕಿದು ಚೆನ್ನಾಗಿ. ಈಗ ಇದಕ್ಕೆ ನೋಡಿ, ಇದಕ್ಕೆ ರುಬ್ಬಿರುವಂಥ ಪೇಸ್ಟನ್ನು ಸೇರಿಸೋಣ. ನೋಡಿ, ಎಲ್ಲವನ್ನು ಇದಕ್ಕೆ ಸೇರಿಸಿ ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಏನಿಲ್ಲ ಅಂದರೂ ಸ್ಲೋ ಉರಿಯಲ್ಲಿ ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ನಾವು ಫ್ರೈ ಮಾಡಬೇಕಾಗತ್ತೆ ಇಷ್ಟೇ. ನೋಡಿ, ಈಗ ಹಸಿ ವಾಸನೆ ಹೋಗಿದೆ, ಗಟ್ಟಿ ಕೂಡ ಆಗಿದೆ. ನೋಡಿ, ಗ್ರೇವಿ ಥರ ಬಂದಿದೆ ಅಲ್ಲ. ಈಗ ಇದಕ್ಕೆ ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ಕಾಯಿ ಮೆಣಸು ಹಾಕಿರ್ತೀವಿ, ನೋಡ್ಕೊಂಡು ಹಾಕೊಳ್ಳಿ ಚಿಲ್ಲಿ ಪೌಡರನ್ನು, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಖಾರ ಆಗುತ್ತೆ. ಸ್ವಲ್ಪ ಅರಿಶಿನ ಹುಡಿ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆ. ನೋಡಿ, ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನಕ್ಕೆ ಉಪ್ಪು ಹಾಕಿದ್ರೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ನಾನು ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಗ್ರೇವಿಗೆ ಮಾತ್ರ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ಉಪ್ಪು ಹಾಕಿದ್ರೆ ಅದು ಕೂಡ ಉಪ್ಪು ಆಗಿಬಿಡುತ್ತಲ್ಲ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ ಚೆನ್ನಾಗಿ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಮಾಡಿಟ್ಟಿರುವಂಥ ಅನ್ನ ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಅನ್ನ ಯಾವ್ದು ಬೇಕಾದರೂ ಮಾಡ್ಕೋಬೋದು. ನೀವು ಬಾಸ್ಮತಿ ರೈಸ್ ಆದರೂ ಮಾಡ್ಕೊಳ್ಳಿ, ಒಳ್ಳೆ ಅಕ್ಕಿ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಾವು ಅಷ್ಟು ತರ್ಲಿಕ್ಕೆ ಆಗಲ್ಲಪ್ಪ ಅಂದರೆ ರೇಷನ್ ಅಕ್ಕಿ ಆದರೂ ಹಾಕೊಳ್ಳಿ. ನೋಡಿ, ನಾನಿಲ್ಲಿ ರೇಷನ್ ಅಕ್ಕಿದೆ ಮಾಡಿದ್ದೇನೆ ಉದುರು ಉದುರಾಗಿ. ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಇದು ಎಲ್ಲ ಒಂದೋ ರೀತಿ ಈಗ ಮಿಕ್ಸ್ ಮಾಡಬೇಕಾಗತ್ತೆ. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ, ತುಂಬ ಚೆನ್ನಾಗಿರುತ್ತೆ. ಕೂಡಲೇ ಯಾರಾದರೂ ಬಂದರೆ ಮಧ್ಯಾಹ್ನ ಊಟಕ್ಕೆ ಈ ಥರ ನಾವು ರೆಡಿ ಮಾಡ್ಕೋಬೋದು. ನೋಡಿ, ಪಾಲಕ್ ಸೊಪ್ಪಿಂದು ಮಸಾಲೆ ಅನ್ನ ಅಂತ ಆದರೂ ಕರೀರಿ, ಇಲ್ಲ ಪಾಲಕ್ ಸೊಪ್ಪಿಂದು ರೈಸ್ ಅಂತಾದರೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ರೆಸಿಪಿನ ಅಂತ ಹೇಳ್ಬೋದು. ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಮಾಡಿಕೊಡ್ಬೋದು ನೋಡಿ, ಮಕ್ಕಳಿಗೆ, ಯಜಮಾನ್ರಿಗೆ, ಹೊರಗಡೆ ಹೋಗೋರಿಗೆ. ನೋಡಿ, ಎಲ್ಲವನ್ನು ರೆಡಿ ಆಗಿದೆಯಲ್ಲ ನೋಡಿ. ನೋಡಿ, ಇದು ಹಣ್ಣು ರೇಷನ್ ಅಕ್ಕಿದೆ, ಎಷ್ಟು ಉದುರಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರೋದೇ ಎಲ್ಲ. ನೋಡಿ, ಈಗ ಮಸ್ತಾಗಿದೆ.
ಫ್ರೆಂಡ್ಸ, ನೋಡಿ ಇಲ್ಲಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ರೈಸು ಹೋಟೆಲಲ್ಲಿ ಯಾವ ಥರ ಮಾಡಿರ್ತಾರೋ ಅದೇ ಥರ ನಾನು ಕೂಡ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ಥರ ಮಾಡೋದು ಅಂಥೇಳಿ ಮಾಡಿ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಆರೋಗ್ಯಕರವಾಗಿರುವಂಥ ಪಾಲಕ್ ರೈಸ್ ತುಂಬ ಈಸಿಯಾಗಿ ಕೂಡಲೇ ಹತ್ತು ನಿಮಿಷದೊಳಗಡೆ ರೆಡಿ ಆಗುತ್ತೆ.